ಅಲ್ಲ ಆಲ್ಪನೆ ಮೂರಿ ಲಾಗರ್ ಸ್ಟಾರ್ಟ್ ಅತಿ ದೊಡ್ಡದಾದ ಒಂದು ಪ್ರಬಲ वरगिरी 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 आज्ञा कि बेटा वरगिरी लिया पा

ಬೆಂಬಲದ ಇದೊಂದು ಪ್ರದೇಶ ಇವತ್ತು ಯಾವುದು ನಡೆಯಬಾರದು ಅಂತ ಒಂದು ಘಟನೆ ನಡೆದು ಹೋಗಿದೆ ಬೆಳಗಿನ ಮುಂದಿನ ಹಂತದಲ್ಲಿ ದಯಂಕಟ್ಟಿ ಅವರ ಒಂದು ಪ್ರಾಣ ಕಳೆದು ಹೋಗಿದೆ ಈಗಾಗಲೇ ಇಲ್ಲಿ ಅವರು ತಿಳಿಸುವಂತೆ ನಾಯಿ ಅಂತ ಹೇಳಿದ್ದಾರೆ ಸ್ಪಷ್ಟವಾದ ವಿಷಯವು ತನಿಖೆ ಆದ ನಂತರ ಆ ರಿಪೋರ್ಟ್ ಬಂದಂತ ಗೊತ್ತಾಗ್ಬೋದು ನಾಯಿ ಹಾವಳಿ ಅಂತ ಹೇಳಿ ಈಗಾಗಲೇ ಬೀದಿ ನಾಯಿಗಳ ಹಾವಳಿ ಎಲ್ಲ ಕಡೆ ಕೂಡ ತುಂಬ ವಿಪರೀತವಾಗಿದೆ ಸೋಮೇಶ್ವರ ವ್ಯಾಪ್ತಿಯಲ್ಲಿ ಕೂಡ ಅದು ಹಲವಾರು ಕಂಬಗಳು ಆದರೆ ನಮಗೆ ಇರುವಂಥದ್ದು ಅವುಗಳ ಸಂತಾನ ಹಣ ಚಿಕಿತ್ಸೆಯನ್ನು ಮಾಡಿ ಮತ್ತೆ ಇಲ್ಲಿಂದ ನಾವು ಕೊಂಡೊಯ್ದೆ ಅಲ್ಲಿ ಬಿಡುವಂಥದ್ದನ್ನು ಈಗಾಗಲೇ ನಾವು ಸೋಮೇಶ್ವರ ಪ್ರದೇಶದಲ್ಲಿ ಇದನ್ನು ಮಾಡ್ತಾ ಇದ್ದೀವಿ ಹದಿನೈದು ದಿವಸ ಒಳಗೊಮ್ಮೆ ಎಲ್ಲೆಲ್ಲಿ ಬೀಜಗಳ ಕಂಪನಿ ಬರ್ತದ ಅಲ್ಲಿಗೆಲ್ಲ ತಂಡದವರು ಬಂದು ನಾಯಿಗಳನ್ನು ಹಿಡಿದು ಅದನ್ನು ಸಂತಾನ ಹಣ ಚಿಕಿತ್ಸೆ ಮಾಡಿ ನನಗೆ ಹದಿನೈದು ದಿವಸ ಬಿಟ್ಟು ಆ ಪ್ರದೇಶ ಬಿಡುವಂಥದ್ದನ್ನು ಇದ್ದಾರೆ ಈ ಪ್ರತಿಯನ್ನು ನಾವು ಮಾಡ್ತಾ ಇದ್ವಿ ಆದರೆ ಇದು ನಾಯಿ ಅವಳಿಂದ ಆಗಿ ಆಗಬಾರ್ದಿತ್ತು ಅದು ಆಗಿ ಇದೆ ಅದು ಏನಂತೇಳಿ ಸ್ಪಷ್ಟವಾದ ವಿಷಯ ನಮಗೆ ಇದು ಗೊತ್ತಾಗಿಲ್ಲ ಏನಾಗಿದೆ ಅವರು ಹೊಸ ಕೂಲಿ ಕಾರ್ಮಿಕರು ಕೂಲಿ ಕೆಲಸ ಮಾಡುವ ದಯಾನು ವ್ಯಕ್ತಿ ಅಂತ ಹೇಳಿದ್ದಾರೆ ಸಂಪಲ್ದ ಮೂಡಗಟ್ಟವಾದ ಈಗ ನಾಯಿಯನ್ನು ಹುಡುಕೋಕ್ಕೆ ನಾಯಿಯನ್ನು ಹುಡ್ಕೊ ಪ್ರಯತ್ನ ಮಾಡ್ತಾ ಇದ್ದಾರೆ ಅದು ನಾಯಿ ಬೆಳಿಗ್ಗೆ ಹೇಳುವಾಗ ರಸವಾದ ನಾಯಿ ಇತ್ತು ಅಂತೇಳಿ ಹೇಳಿದ್ದಾರೆ ಅದನ್ನು ಈಗ ನಮ್ಮ ಕಡೆ ಅದನ್ನು ಹುಡುಕೊ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದು ಅದನ್ನು ತಮ್ಮ ಇಲಾಖೆಗೆ ಅಥವಾ ನಾವು ಅದನ್ನು ಮಾಹಿತಿಯನ್ನು ಕೊಡ್ತೇವೆ